ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ನಾವು ಎಷ್ಟು ಬೇಕಾದರೂ ಲೂಟಿ ಮಾಡ್ತೀವಿ, ಆದ್ರೆ ನಮ್ಮನ್ನು ಯಾರೂ ತಪಾಸಣೆ ಮಾಡಬಾರ್ದು, ನಮ್ಮ ಮೇಲೆ ಯಾರೂ ಕೇಸ್ ಹಾಕಬಾರ್ದು. ನಾವು ಯಾವ ಸರ್ಕಾರಿ ಜಾಗ ಬೇಕಾದರೂ ಕಬಳಿಸ್ತೀವಿ, ನಾವು ಅದ್ರ ಮೇಲೆ ವಕ್ಫ್ ಬೋರ್ಡ್ ಅಂತ ನಮ್ಮದೊಂದು ಬೋರ್ಡ್ ಹಾಕ್ಕೋತೀವಿ, ಆ ಆಸ್ತಿನ ನೀವು ಮುಟ್ಟಲಿಕ್ಕೆ ಬರಬಾರ್ದು. ವಕ್ಫ್ ಬೋರ್ಡ್ ಅಂತ ಎಲ್ಲೆಲ್ಲಿ ಬೋರ್ಡ್ ಇದೆ ನಮಗಿಷ್ಟ ಬಂದವ್ರಿಗೆ ಅದನ್ನು ಲೀಸ್ ಔಟ್ ಮಾಡ್ತೀವಿ, ಯಾರೂ ನಮ್ಮನ್ನು ಲೆಕ್ಕ ಕೇಳಬಾರ್ದು. ನೀವು ಆ ರೀತಿ ಲೆಕ್ಕ ಕೇಳಿದ್ರೆ ನಿಮ್ಮನ್ನು ಸರ್ವಾಧಿಕಾರಿ ಅಂತೀವಿ, ನಿಮ್ಮನ್ನು ರಾಜಕೀಯ ಸೈಡಿನಲ್ಲಿ ನಮ್ಮನ್ನು ಬಂಧಿಸ್ತಾ ಇದ್ದೀರಿ ಅಂತ ಪಟಾಮ್ ಟಾಮ್ ಮಾಡ್ತೀವಿ, ನಮ್ಮ ಸುದ್ದಿಗೆ ಬರಬಾರ್ದು. ಇದು ನಮ್ಮ ರಾಜಕಾರಣಿಗಳ ನಿರಂತರವಾಗಿ ನಡೀತಾ ಇರುವಂಥ ಒಂದು ದೊಡ್ಡದಾದಂಥ ಪ್ರತಿಭಟನೆ. ಯಾವುದೇ ರಾಜಕಾರಣಿಯನ್ನು ತೆಗೆದುಕೊಳ್ಳಿ, ಆತ ಇನ್ನೊಬ್ಬರ ಮೇಲೆ ಆರೋಪ ಮಾಡ್ತಾನೆ, ಭ್ರಷ್ಟಾಚಾರದ ಆರೋಪ. ತಾನು ಕೂಡ ಭ್ರಷ್ಟಾಚಾರದಲ್ಲಿ ಲೀನನಾಗಿರ್ತಾನೆ. ಆತನ ಬೆನ್ನನ್ನು ಈತ ಕೆರಿತಾ ಇರ್ತಾನೆ, ಈತನ ಬೆನ್ನನ್ನು ಆತ ಕೆರಿತಾ ಇರ್ತಾನೆ. ಆದರೆ ಯಾರೂ ಜೈಲಿಗೆ ಹೋಗಲಾರ್ದ ಹಾಗೆ ಅವರಿಬ್ಬರು ತಮ್ಮನ್ನು ತಾವು ಅಘೋಷಿತ ಒಪ್ಪಂದ ಮಾಡಿಕೊಂಡು ರಕ್ಷಣೆಯನ್ನು ಮಾಡ್ಕೋತಾ ಇರ್ತಾರೆ. NarendraModi ಅವರ ಕಾಲಘಟ್ಟದಲ್ಲಿ ಇದು ಇವತ್ತಿನ ದಿವಸ ನಡೀತಾ ಇಲ್ಲ. ಯಾರ್ಯಾರು ಭ್ರಷ್ಟಾಚಾರ ಮಾಡ್ತೀರಿ ಅವರು ಅನಿವಾರ್ಯವಾಗಿ ನೀವು ತನಿಖೆಗೆ ಒಳಪಡಲೇಬೇಕು, ಅದು ಯಾರು ಬೇಕಾದರೂ ಆಗಿರ್ಬೋದು. ಈಗ ಅಂಥದ್ದೊಂದು ಸಂದರ್ಭ ಸೋಮವಾರ ದಿವಸ ಬೆಳಿಗ್ಗೆ ದಿಲ್ಲಿಯಲ್ಲಿ ನಡೆದಂಥ ಘಟನೆ. ನಿಮಗೆ ಗೊತ್ತು, ದಿಲ್ಲಿಯ ದಂಗೆಯಲ್ಲಿ ಭಾಳ ಮುಖ್ಯವಾದಂಥ ಒಂದು ಹೆಸರು ಭಾಳ ಜಾಸ್ತಿ ಸುದ್ದಿಗೆ ಬಂದಂಥದ್ದು ಒಂದು ತಾಹಿರ್ ಹುಸೇನ್, ಇನ್ನೊಂದು AmanatullahKhan, ಓಖ್ಲಾ ಅನ್ನುವಂಥ ಪ್ರದೇಶದಲ್ಲಿರುವಂಥ ಅಲ್ಲಿಯ ಲೋಕಲ್ ಆಮ್ ಆದ್ಮಿ ಪಕ್ಷದ MLA. ಬೆಳ್ಳಂಬೆಳಗ್ಗೆ ಸೋಮವಾರ ದಿವಸ ಬೆಳಗ್ಗೆ ಈತನ ಮನೆಯ ಮೇಲೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ರೇಡ್ ಮಾಡ್ತಾರೆ. ಅದಕ್ಕೆ ಕಾರಣವೂ ಇದೆ. ಏನು ಕಾರಣಪ್ಪ ಅಂತಂದರೆ, ಈತನಿಗೆ ಹಲವಾರು ಬಾರಿ ಸಮನ್ ಮಾಡಲಾಯಿತು. ಸಮನ್ ಮಾಡಿದರೂ ಈತ ವಿಚಾರಣೆಗೆ ಹಾಜರಾಗಲಿಲ್ಲ. ಕೊನೆಗೆ ಅನಿವಾರ್ಯವಾಗಿ ಸ್ವತಃ ಈತನ ನಿವಾಸಕ್ಕೆ ಸ್ವತಃ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ಪ್ಯಾರಾಮಿಲಿಟರಿ ಫೋರ್ಸು, ಪೊಲೀಸು ಎಲ್ಲರನ್ನೂ ಕರ್ಕೊಂಡು ಈತನ ನಿವಾಸಕ್ಕೆ ಬರ್ತಾರೆ ಓಖ್ಲಾ ಪ್ರದೇಶದಲ್ಲಿ ದಿಲ್ಲಿಯಲ್ಲಿ. ಈತನ ಮೇಲಿರುವಂಥ ಆರೋಪ ಏನು? ಈತ 2018ರಿಂದ 2022ರವರೆಗೂ ವಕ್ಫ್ ಬೋರ್ಡ್ನ ಚೇರ್ಮನ್ ಆಗಿದ್ದಂಥ ಮನುಷ್ಯ. ಆ ಸಂದರ್ಭದಲ್ಲಿ ಈತ ಸಿಕ್ಕಾಪಟ್ಟೆ ಭ್ರಷ್ಟಾಚಾರ ಮಾಡಿದಾನೆ ಅಂತ ಸ್ವತಃ ಮುಸಲ್ಮಾನ ಮುಖಂಡರು ಕಂಪ್ಲೇಂಟ್ ಕೊಟ್ಟಿರ್ತಾರೆ ಈತನ ಮೇಲೆ. ಈತ ಹೇರಾಪೇರಿ ಮಾಡಿದಾನೆ, ಎಪ್ರಾತಪ್ರ ಮಾಡಿದಾನೆ, ದುಡ್ಡು ಹೊಡೆದಿದ್ದಾನೆ, ನುಂಗಿ ನೀರು ಕುಡಿದಿದ್ದಾನೆ, ವಕ್ಫ್ ಬೋರ್ಡ್ ಹೆಸರಲ್ಲಿ ಹಗಲು ದರೋಡೆ ಮಾಡ್ತಾ ಇದ್ದಾನೆ. ಜೊತೆಗೆ ವಕ್ಫ್ ಬೋರ್ಡ್ ಆಸ್ತಿಗಳು ಯಾವಿದಾವೆ ತನಗೆ ಯಾರಿಗೆ ಬೇಕೋ ಅವ್ರಿಗೆ ಲೀಸ್ ಔಟ್ ಮಾಡ್ತಾ ಇದ್ದಾನೆ, ಆ ದುಡ್ಡನ್ನು ತಾನೇ ಇಟ್ಕೋತಾನೆ, ವಕ್ಫ್ ಬೋರ್ಡಿಗೆ ಲೆಕ್ಕ ಕೊಡ್ತಾ ಇಲ್ಲ. ವಕ್ಫ್ ಬೋರ್ಡ್ಗೆ ಲೆಕ್ಕ ಕೊಡಿ ಅಂತ ತನಿಖೆಗೆ ಕೇಳ್ಕೊಂಡಾಗ ಇವ್ರು ಯಾರು ಲೆಕ್ಕನೇ ಕೊಡೋದಿಲ್ಲ. ನಿಮ್ಮ ಪ್ರಾಪರ್ಟಿ ಯಾವಿದ್ದಾವೆ ಅದರ ಲೆಕ್ಕಾಚಾರ ಮಾಡೋಣ, ಎಲ್ಲಿದೆ, ಏನು, ಯಾವ್ದು ಬಾಡಿಗೆ ಬರುತ್ತೆ, ಬಾಡಿಗೆ ಬಂದದ್ದು ಏನಾಗುತ್ತೆ, ಆಡಿಟ್ ಆಗಬೇಕು, ಯಾವುದು ಆಗ್ತಾ ಇಲ್ಲ ಅಂದರೆ ಅದ್ರ ಬಗ್ಗೆ ಯಾರೂ ಲೆಕ್ಕನೇ ಕೊಡೋದಿಲ್ಲ. AmanatullahKhan ಮೇಲೆ ಮೊಕದ್ದಮೆಯನ್ನು ದಾಖಲು ಮಾಡಲಾಗತ್ತೆ. ಈತ ಜೈಲಿಗೆ ಕೂಡ ಹೋಗಿ ಬರ್ತಾನೆ.
ಅದಾದಮೇಲೆ ಇತ್ತೀಚೆಗೆ ಮಾರ್ಚ್ನಲ್ಲಿ ಈತ ದಿಲ್ಲಿ ಹೈಕೋರ್ಟ್ ಬಾಗಿಲನ್ನು ತಟ್ತಾನೆ. ತಟ್ಟಿ ನನಗೆ ಆ್ಯಂಟಿಸಿಪೇಟರಿ ಬೇಲ್ ಕೊಡಿ, ನನ್ನನ್ನು ಬಂಧಿಸುವ ಸಾಧ್ಯತೆ ಇದೆ ಅಂತ. ನೋಡಿ, ನಾವು ನೀವು ಜನಸಾಮಾನ್ಯರು ಯಾವತ್ತೂ ಕೋರ್ಟಿನ ಬಾಗಿಲನ್ನು ತಟ್ಟೋದಿಲ್ಲ. ನಮ್ಮನ್ನು ಬಂಧಿಸ್ತಾರೆ, ನಮ್ಮನ್ನು ದಯವಿಟ್ಟು ನಮ್ಗೆ ಆ್ಯಂಟಿಸಿಪೇಟರಿ ಬೇಲ್ ಕೊಡಿ ಅಂತ ನಾವು ಕೇಳೋದಿಲ್ಲ. ಯಾಕೆಂದರೆ ನಮ್ಮನ್ನು ಅವರು ಬಂಧಿಸ್ಲಿಕ್ಕೂ ಸಾಧ್ಯ ಇಲ್ಲ, ನಮ್ಗೆ ಆ ರೀತಿ ಆ್ಯಂಟಿಸಿಪೇಟರಿ ಬೇಲು ಬೇಕಾಗಿಲ್ಲ. ಯಾಕೆಂದರೆ ಅಂಥ ಕೆಲಸ ನಾವು ಮಾಡಿರೋದಿಲ್ಲ. ಯಾವ ವ್ಯಕ್ತಿ ಈ ರೀತಿಯಾದಂಥ ಹೇರಾಪೇರಿ ಮಾಡಿರ್ತಾನೆ, ಯಾವನು ಕ್ರೈಮ್ ಮಾಡಿರ್ತಾನೆ, ಅವನು ಅಪರಾಧ ಮಾಡಿರ್ತಾನೋ ಆತ ಬಂಧನಕ್ಕೆ ಒಳಗಾಗುವಂಥ ಭಯದಲ್ಲಿರ್ತಾನೆ, ಆತಂಕದಲ್ಲಿರ್ತಾನೆ, ಅವ ಕೋರ್ಟಿನ ಬಾಗಿಲನ್ನು ತಟ್ತಾನೆ. ಮಾರ್ಚ್ನಲ್ಲಿ ದಿಲ್ಲಿ ಹೈಕೋರ್ಟ್ ಈತ ಮೊರೆ ಹೋಗ್ತಾನೆ. ದಿಲ್ಲಿ ಹೈಕೋರ್ಟು ಈತನ ಹಿಸ್ಟ್ರಿ ನೋಡ್ತದೆ. ಈತ ಒಬ್ಬ ರೌಡಿ ಶೀಟರು, ಈತನ ಮೇಲೆ ಅತ್ಯಾಚಾರ ಮೊಕದ್ದಮೆಗಳಿದ್ದಾವೆ, ಈತನ ಮೇಲೆ ಎಕ್ಸ್ಟಾರ್ಷನ್ ಕೇಸ್ಗಳಿದ್ದಾವೆ. ಅಂದರೆ ದುಡ್ಡನ್ನು ಲೂಟಿ ಮಾಡೋದು, ಹೋಗಿ ಹಫ್ತಾ ವಸೂಲಿ ಮಾಡೋದು, ಜನರನ್ನ ಹೆದರಿಸೋದು, ಬೆದರಿಸೋದು, ಅಬ್ಡಕ್ಷನ್ ಮಾಡೋದು, ಅಂದರೆ ಜನರು ಕರ್ಕೊಂಬಂದು ಒತ್ತೆ ಇಟ್ಕೊಳ್ಳೋದು, ದುಡ್ಡು ಕೊಟ್ಟರೆ ಬಿಡೋದು, ಪ್ರೊಟೆಕ್ಷನ್ ಮನಿ ಅಂತ ವಸೂಲು ಮಾಡೋದು, ಈ ರೀತಿಯಾದಂಥ ಹಲವಾರು ಗೂಂಡಾ ಕೇಸುಗಳು ಈತನ ಮೇಲಿದ್ದಾವೆ. ಈತ ಆ್ಯಂಟಿಸಿಪೇಟರಿ ಬೇಲ್ ಕೇಳ್ತಾ ಇರೋದು ತನ್ನನ್ನು ತಾನು ರಕ್ಷಿಸ್ಕೊಳ್ಳಿಕ್ಕೆ ಕ್ರಿಮಿನಲ್ ಮೊಕದ್ದಮೆಗಳಿಂದ ಅನ್ನುವಂಥ ಕಾರಣಕ್ಕೋಸ್ಕರ ಕೇಳ್ತಾ ಇದ್ದಾನೆ ಅಂತ ಗೊತ್ತಾಗಿ ದಿಲ್ಲಿ ಹೈಕೋರ್ಟು ರಿಜೆಕ್ಟ್ ಮಾಡುತ್ತೆ. ಇಲ್ಲ, ನಿನಗೆ ಬೇಲ್ ಕೊಡೋಕ್ಕಾಗಲ್ಲ, ನೀನೊಬ್ಬ ಕ್ರಿಮಿನಲ್ ಅಂತ. ಈತ ಸುಪ್ರೀಂ ಕೋರ್ಟಿಗೆ ಮೊರೆ ಹೋಗ್ತಾನೆ. ನೋಡಿ, ಅರವಿಂದ್ ಕೇಜ್ರಿವಾಲ್ ಅವರ ಪಟಾಲಂ ಯಾವ ರೀತಿ ಇರುತ್ತೆ ಅಂದರೆ, ಒಬ್ಬ ನೋಡಿದರೆ ಬ್ಲ್ಯಾಕ್ ಟಿಕೆಟ್ ಮಾರೋನು Sanjaysingh ದೀಪನ್ ಸಿನಿಮಾದಲ್ಲಿ, ಆತ ಜೈಲಿಗೆ ಹೋಗಿ ಬಂದಂಥ ಮನುಷ್ಯ. ಈತ ನೋಡಿದರೆ ಜೈಲಿಗೆ ಹೋಗೋಕ್ಕಿಂತ ಮುಂಚೆ ಆ್ಯಂಟಿಸಿಪೇಟರಿ ಬೇಲ್ ಕೊಡೋ ಸುಪ್ರೀಂ ಕೋರ್ಟ್ ಹೋಗ್ತಾನೆ. ಸುಪ್ರೀಂ ಕೋರ್ಟ್ ಕೂಡ ಈತನಿಗೆ ಯಾವುದೇ ರೀತಿಯ ರಿಯಾಯಿತಿಯನ್ನು ತೋರಿಸೋದಿಲ್ಲ, ವಿನಾಯಿತಿ ಕೊಡೋದಿಲ್ಲ, ಆ್ಯಂಟಿಸಿಪೇಟರಿ ಬೇಲ್ ಕೊಡೋದಿಲ್ಲ. ಈತನಿಗೆ ಸಮನ್ ಮೇಲೆ ಸಮನ್ ಮಾಡ್ತಾರೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟು. ಈತ ಹೋಗೋದಿಲ್ಲ. ಒಂದು ಸಲ ಹಾಜರಾಗ್ತಾನೆ, 12 ಗಂಟೆ ವಿಚಾರಣೆ ಆಗತ್ತೆ. ಯಾವುದೇ ರೀತಿಯಾದಂಥ ಸರಿಯಾದಂಥ ಪ್ರತ್ಯುತ್ತರಗಳನ್ನು ಈತ ಕೊಡೋದಿಲ್ಲ, ಸಮರ್ಥಿಸಿಕೊಳ್ಳುವಂಥದ್ದು. ಕೊನೆಗೆ ಈತನನ್ನು ಹಿಡಿಯೋದು ಹೆಂಗೆ? ಯಾವುದೇ ಕಳ್ಳನ್ನು ಹಿಡಿಬೇಕು ಅಂದ್ರೆ ಅವನು ಎಲ್ಲಿ ವಾಸ ಮಾಡ್ತಾನೆ ಅಲ್ಲಿಗೆ ಹೋಗ್ಬೇಕು. ಇದ್ದಕ್ಕಿದ್ದ ಹಾಗೆ ಬೆಳಗಿನ ಜಾವ ಹೋಗಿ ಮನೆ ಬಾಗಿಲು ತಟ್ತಾರೆ. ಯಾವಾಗ ದಿಲ್ಲಿಯಲ್ಲಿ ಓಖ್ಲಾ ನೀವು ಬಡಾವಣೆಯಲ್ಲಿ ಈತನ ಮನೆ ಇದೆ, ಅಲ್ಲಿ ಹೋಗಿ ಬಾಗಿಲು ತಟ್ತಾರೆ ಆಫೀಸರ್ಸು. ತಟ್ಟಿದ ತಕ್ಷಣ ಈತನ ಹೆಂಡತಿ ಹೊರಗಡೆ ಬರ್ತಾಳೆ. ಬಂದು ಲಬ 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 ಹೊಯ್ಕೊಳ್ಳಿಕ್ಕೆ ಶುರು ಮಾಡ್ಬಿಡ್ತಾರೆ. ಯಾವಾಗ ಈಕೆ ಹೊಯ್ಕೊಳ್ಳಿಕ್ಕೆ ಶುರು ಮಾಡ್ತಾಳೋ ತಕ್ಷಣ ಅಕ್ಕಪಕ್ಕ ಮನೆಯವರೆಲ್ಲ ಎದ್ದು ಬಿಡ್ತಾರೆ. ಇವತ್ತು ಬೆಳಿಗ್ಗೆ ನಡೆದಿರೋ ಘಟನೆ ಇದು, ಯಾವತ್ತೂ ಆಗಿರೋದಲ್ಲ. ಸೋಮವಾರ ಬೆಳಗ್ಗೆ ದಿಲ್ಲಿಯ ಓಖ್ಲಾದಲ್ಲಿ ನಡೆದಂಥ ಘಟನೆ, ಅಲ್ಲಿಯ MLA ಮನೆಯಲ್ಲಿ ನಡೆದ ಘಟನೆ. ನಾವು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ನಿಮ್ಮ ಮನೆ ತಪಾಸಣೆ ಬಂದ್ಕು, ಇಲ್ಲ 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 ಇಲ್ಲ, ನಮ್ಮ ಅಮ್ಮಂಗೆ ಕ್ಯಾನ್ಸರ್ ಆಗಿದೆ, ಆಕೆ ಮೊನ್ನೆ ಇನ್ನು 3 ದಿವಸ ಕೆಳಗೆ ಆಪ್ರೇಷನ್ ಆಗಿದೆ, ನಮ್ಮ ಮನೆ ಒಳಗಡೆ ಬರಬೇಡಿ ಅಂತ. ಆಫೀಸರ್ಸ್ ಹೇಳ್ತಾರೆ, ನಿಮ್ಮ ಮನೇಲಿ ಹುಷಾರಿದ್ದಾರೆ ಹುಷಾರಿಲ್ಲ ಅನ್ನೋದು ನೋಡ್ಕೊಂಡು ನಾವು ತಪಾಸಣೆ ಮಾಡಲಿಕ್ಕೆ ಆಗಲ್ಲ, ನಾವು ಅವ್ರಿಗೇನು ತೊಂದರೆ ಕೊಡಲ್ಲ, ಯಾರು ನಿಮ್ಮ ಪೇಷಂಟ್ ಇದ್ದಾರೆ ಅವ್ರ ವಿಷಯಕ್ಕೆ ಹೋಗಲ್ಲ, ಉಳಿದ ಭಾಗವನ್ನು ನಾವು ತಪಾಸಣೆ ಮಾಡ್ತೀವಿ. ಓ ಅಂತ ಗಲಾಟೆ ಶುರು ಆಗುತ್ತೆ. ಇದೆಲ್ಲ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಯಾಕಂದರೆ ಇವ್ರಿಗೆ ಪಶ್ಚಿಮ ಬಂಗಾಲದಲ್ಲಿ ಈ ಶೇಖ್ ಶಹಜಹಾನ್ ಕೇಸಲ್ಲಿ ಈ ಥರದ್ದೆಲ್ಲ ನೋಡಿದಂಥವ್ರು.
ಕಲ್ಲು ಹೊಡೆದು ಇವ್ರನ್ನ ಓಡಿಸಿರುವಂಥ, ತನಿಖಾಧಿಕಾರಿಗಳನ್ನ ಓಡಿಸಿರುವಂಥ ಘಟನೆ ಇರೋದ್ರಿಂದ ಈಗ ಬಂದೋಬಸ್ತ್ ಜೊತೆನೇ ಹೋಗ್ತಾರೆ. ಒಂದು ಕಡೆ ಪ್ಯಾರಾಮಿಲಿಟರಿ ಫೋರ್ಸ್ ಇರುತ್ತೆ, ಮತ್ತೊಂದು ಕಡೆ ದಿಲ್ಲಿ ಪೊಲೀಸ್ ಇರ್ತಾರೆ. ಇಬ್ಬರನ್ನ ಕರ್ಕೊಂಡೇ ಹೋಗಿರ್ತಾರೆ. ಇದ್ದಕ್ಕಿದ್ದ ಹಾಗೆ ಬೆಳಗ್ಗೆ ಬೆಳಗ್ಗೆನಾಗ AmanatullahKhan ಟ್ವೀಟ್ ಮಾಡ್ತಾನೆ, ನೋಡಿ ನಮ್ಮ ಮನೆಯಲ್ಲಿ ನಮ್ಮ ಅತ್ತೆ ಹುಷಾರಿಲ್ಲ ಅವ್ರಿಗೆ, ಇಂಥ ಸಂದರ್ಭದಲ್ಲಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವ್ರು ಬಂದು ನಮ್ಮನ್ನೇ ತಪಾಸಣೆ ನಡೆಸ್ತಾ ಇದ್ದಾರೆ, ಇದು ಸರ್ವಾಧಿಕಾರಿ ಮಾಡ್ತಾ ಇರುವಂಥ ಕೆಲಸ, ಮೋದಿ ಮಾಡ್ತಾ ಇರೋ ಕೆಲಸ, ಅವರ ಪಪೆಟ್ಗಳು ಇವರೆಲ್ಲ, ಅವ್ರು ಹೇಳ್ದಂಗೆ ಕೇಳ್ತಾರೆ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟು ನಮ್ಮನ್ನೇ ತಪಾಸಣೆ ಮಾಡ್ತಾ ಇದ್ದಾರೆ. ಈತ ಟ್ವೀಟ್ ಮಾಡಿದ್ಕೊಳ್ಳಿ ಹಿಂದೆನೇ Sanjaysingh ಅದಕ್ಕೆ ಇನ್ನೊಂದು ಟ್ವೀಟ್ ಹಾಕ್ತಾರೆ, ಇಲ್ಲ ಮೋದಿ ಮಾಡ್ತಾ ಇರುವಂಥ ಇದು ನೋಡಿ ಧ್ವನಿಯನ್ನು ಅಡಗಿಸುವ ಕೆಲಸ. ಈತ ಕ್ರಿಮಿನಲ್ ಇವನು AmanatullahKhan. ದಿಲ್ಲಿ ದಂಗೆಯಲ್ಲಿ ಈತನ ಕೈವಾಡ ಇದೆ ಅಂತ ಸಾಬೀತಾಗಿದೆ. ಹಿಂದೂ ಮುಸಲ್ಮಾನರ ಮಧ್ಯೆ ಕೋಮು ದ್ವೇಷವನ್ನು ಹೆಚ್ಚಿಸುವಂಥ ಕೆಲಸ ಮಾಡೋದು ಮತ್ತು ಈ ಬಾಂಗ್ಲಾದೇಶಿಯರು ಏನು ಬರ್ತಾರಲ್ಲ ಅಂಥವ್ರಿಗೆಲ್ಲ ಶೆಡ್ಗಳನ್ನು ಮಾಡಿಕೊಡೋದು, ವೋಟ್ ಬ್ಯಾಂಕನ್ನು ಸೃಷ್ಟಿ ಮಾಡೋದು ಈತನ ಕೆಲಸ. ಅಬ್ಡಕ್ಷನ್ ಮಾಡ್ತಾನೆ, ಎಕ್ಸ್ಟಾರ್ಷನ್ ಮಾಡ್ತಾನೆ, ರೇಪ್ ಕೇಸ್ ಇದೆ, ಮರ್ಡರ್ ಕೇಸ್ ಇದೆ, ಯಾವ ಕೇಸ್ ಇಲ್ಲ ಹೇಳಿ, ಎಲ್ಲ ಕೇಸ್ ಇವನ ಮೇಲಿದೆ. ಈತನನ್ನು ತನಿಖೆ ಮಾಡಬಾರ್ದು. ಇವತ್ತ ಮೇಲೆ ಇರುವಂಥ ಕೇಸ್ ಏನು, ವಕ್ಫ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈತ ಮಾಡಿದಂಥ ಇಲ್ಲಿಗಲ್ ಅಪಾಯಿಂಟ್ಮೆಂಟ್ಸ್ ಅದ್ರ ಕುರಿತಂತೂ, ಆಮೇಲೆ ಡಿಸ್ಪ್ರಪೋರ್ಷನೇಟ್ ಅಸೆಟ್ಸ್, ಎರಡು ಕೇಸನ್ನು ಇವನ ಮೇಲೆ ಹಾಕಲಾಗಿದೆ. ಸೆಕ್ಷನ್ 63 of PMLA act ಪ್ರಕಾರ ಒಂದು ಕೇಸಿದೆ, ಇನ್ನೊಂದು ಸೆಕ್ಷನ್ 174 ಪ್ರಕಾರ ಕೇಸಿದೆ. ಈ ಕೇಸಿಗೆ ಸಂಬಂಧಪಟ್ಟ ಹಾಗೆ ಈತ ಹಾಜರಾಗಬೇಕಾಗತ್ತೆ. ಈತ ಕೋರ್ಟ್ಗೆ ಹೋಗೋದಿಲ್ಲ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ವಿಚಾರಣೆಗೆ ಬರೋದಿಲ್ಲ ಅಂದಾಗ ಮನೆಗೆ ಬರಲೇಬೇಕು. ಬಂದು ಈತನನ್ನು ಈಗ ಮನೆಯಲ್ಲಿ ತಪಾಸಣೆ ನಡೆಸ್ತಾ ಇದ್ದಾರೆ. ನನ್ನನ್ನು ಬಂಧಿಸ್ತಾರೆ ಬಂಧಿಸ್ತಾರೆ ಅಂತೇಳಿ ಈತ ಬಾಯ್ ಬಾಯ್ ಬಡ್ಕೋತಾ ಇದ್ದಾನೆ. ಆ ಕಡೆ ManishSisodia ಟ್ವೀಟ್ ಮಾಡ್ತಾರೆ. ಇವರೆಲ್ಲ ಟ್ವೀಟ್ ವೀರರು. ಇವರು ಬೆಳಗ್ಗೆ ಎದ್ಕೊಂಡು ಟ್ವೀಟ್ ಮಾಡದೇ ಇದ್ರೆ ಇವರು ಟಾಯ್ಲೆಟ್ ಹೋಗೋಕ್ಕೆ ಆಗಲ್ಲ. ಟ್ವೀಟ್ ಮಾಡಿದ್ರೆ ಮಾತ್ರ ಟಾಯ್ಲೆಟ್ ಬರ್ತದೆ, ಇಲ್ಲದ್ರೆ ಇವ್ರಿಗೆಲ್ಲ ಮಲಬದ್ಧತೆ ಆಗುತ್ತೆ, ಟಾಯ್ಲೆಟೇ ಬರಲ್ಲ. ಆ ಥರದ ಜನ ಆಮ್ ಆದ್ಮಿ ಪಕ್ಷದವರು. ಇವರ ಲೀಡರ್ ಈಗಾಗಲೇ ಜೈಲಲ್ಲೇ ಇದ್ದಾನೆ, ಅರವಿಂದ್ ಕೇಜ್ರಿವಾಲ್ ಅಂತೇಳಿ. AmanatullahKhan ಯಾವತ್ತೋ ಜೈಲಿಗೆ ಹೋಗಬೇಕಾದಂಥ ಮನುಷ್ಯ. ದಿಲ್ಲಿ ಶಾಂತವಾಗಿರಬೇಕು, ಸೌಹಾರ್ದಯುತ ಇರಬೇಕು ಅಂದರೆ ಇಂಥವರೆಲ್ಲ ಜೈಲಿನ ಒಳಗಡೆ ಇರಬೇಕು. ಅಂಥ ಕೆಲಸವನ್ನು ಕಠಿಣಾತಿ ಕಠಿಣ ಕೆಲಸ ಕ್ರಮಗಳನ್ನು ಸರ್ಕಾರ ಕೈಗೊಳ್ಳಬೇಕು. ಇವರು ಹೊರಗಡೆ ಓಡಾಡ್ತಾ ಇದ್ದಾರೆ ಅಂದರೆ ಲಾ ಆ್ಯಂಡ್ ಆರ್ಡರ್ ಸರಿ ಇಲ್ಲ ಅಂತ ಅರ್ಥ, ನಮ್ಮ ದೇಶದ ಕಾನೂನು ಬಿಗಿ ಇಲ್ಲ ಅಂತ ಅರ್ಥ. ಇಷ್ಟು ದಿವಸ ಬಿಟ್ಟು ಈಗ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವ್ರು ರೇಡ್ ಮಾಡೋ ಅಗತ್ಯ ಇರಲಿ. ಯಾವತ್ತು ಈತನ ಮೇಲೆ ಕೇಸ್ ಆಯಿತೋ ಅವತ್ತೇ ರೇಡ್ ಮಾಡಬೇಕಾಗಿತ್ತು. ಎಲ್ಲ ಬಂದೋಬಸ್ತ್ ಮಾಡಿ ಮುಚ್ಚಿಟ್ಟಿರ್ತಾನೆ, ಈಗ ಹೋಗಿ ತನಿಖೆ ಮಾಡ್ತಾರೆ. ನಮ್ಮಲ್ಲಿ ಒಂದು ಮಾತಿದೆ, ಊರು ಕೊಳ್ಳೆ ಹೊಡೆದ್ಮೇಲೆ ಕೋಟೆ ಬಾಗಿಲು ಹಾಕಿದ್ರು ಅಂತ. ಆ ಥರ ಕೇಸ್ ಇದೀಗ. ಈಗ ಅಷ್ಟಕ್ಕೋಸ್ಕರ ನನ್ನನ್ನು ಬಂಧಿಸ್ತಾರೆ. ಬಂಧಿಸ್ಲಾರ್ದೆ ಇನ್ನೇನು ಮಾಡೋಕ್ಕಾಗತ್ತೆ ರೀ? ಇವನ್ನ ಬಂಧಿಸಲೇಬೇಕು. ಇವನ್ನೆಲ್ಲ ಈ ಥರ ಇರೋರು ಯಾರೇ ಇದ್ದರೂ ಅವ್ರನ್ನ ಬಂಧಿಸ್ಬೇಕು. ಅವ AmanatullahKhan ಇರಲಿ, ತಾಹಿರ್ ಹುಸೇನ್ ಇರಲಿ, ಯಾರೇ ಇರಲಿ. ಇವತ್ತು ಆಮ್ ಆದ್ಮಿ ಪಕ್ಷದವ್ರು ಇನ್ನು ಮುಂದೆ ಪ್ರತಿಭಟನೆಯನ್ನು ಮಾಡ್ತಾರೆ, ಗಲಾಟೆ ಮಾಡ್ತಾರೆ, ಮೋದಿ ಅಮಿತ್ ಶಾ ಹೆಸರಲ್ಲಿ ಬಾಯ್ ಬಾಯ್ ಬಡ್ಕೋತಾರೆ. ಮಜಾ ಅಂದ್ರೆ ನೋಡಿ, ನಮ್ಮ ಹಿಂದೂ ಧರ್ಮದಲ್ಲಿ ಹೆಣ್ಮಕ್ಳು ಮನೆ ಒಳಗಡೆ ಇರ್ತಾರೆ ಗಲಾಟೆ ಆದಾಗ, ಯಾಕೆ ಬೇಕು ನಮಗೆ ಅಂತ. ಗಂಡಸರು ಮನೆಯವ್ರನ್ನ ರಕ್ಷಣೆ ಮಾಡ್ತಾರೆ. ಇಲ್ಲಿ ವಯಸ್ಸ ವರ್ಷ ಇಲ್ಲೇನು ಯಾವಾಗ ಈ ರೀತಿ ತಮ್ಮ ಸಮಾಜದಲ್ಲಿ ಈ ಥರ ಒಂದು ಘಟನೆ ಆಗುತ್ತೋ ಅಲ್ಲಿ ಹೆಣ್ಮಕ್ಳು ಹೊರಗಡೆ ಬರ್ತಾರೆ ಬುರ್ಕ ಹಾಕ್ಕೊಂಡು, ಜೊತೆಗೆ ಮಕ್ಕಳ ಕೈಯಲ್ಲಿ ಹಿಡ್ಕೊಂಡ್ ಬರ್ತಾರೆ. ಅಂದರೆ ಬ್ಲ್ಯಾಕ್ ಮೇಲ್ ಮಾಡುವಂಥ ತಂತ್ರ ಮಾಡೋದು, ಹೆದರ್ಸೋದು. ಶಾಹೀನ್ ಬಾಗಲ್ಲಿ ಇದೇ ಆಗಿದ್ದು. ಶಾಹೀನ್ ಬಾಗ್ನ ಇಡೀ ಪ್ರೊಟೆಸ್ಟನ್ನು ನೋಡಿ ನೀವು, ಗಂಡಸರಿಗಿಂತ ಜಾಸ್ತಿ ಹೆಣ್ಮಕ್ಳು ಹೊರಗಡೆ ಇದ್ದದ್ದು, ಬೀದಿನಲ್ಲಿದ್ದದ್ದು. ಇವರ ಮೋಡಸ್ ಆಪರಂಡಿ ಇದು. ಯಾವ ಕಾರಣಕ್ಕೂ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಇಂಥವ್ರನ್ನ ಬಿಡಬಾರ್ದು, ಒಳಗಡೆ ಹಾಕಬೇಕು, ಇಂಥವ್ರಿಗೆಲ್ಲ ತಕ್ಕ ಪಾಠ ಆಗಬೇಕು ಅಲ್ವಾ? ದಯವಿಟ್ಟು ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ಕೆಳಗಡೆ Google Pay, PhonePe, Paytm number ಇದೆ. ತಮಗೆ ಸಾಧ್ಯ ಆದಷ್ಟು ಉದಾರವಾಗಿ ನಮ್ಮ ಈ ಅಭಿಯಾನಕ್ಕೆ ಸಾಥ್ ಕೊಡಿ. ನಮಸ್ಕಾರ.